ಅಕ್ಕ, ನಾಳೆಗೆ ಹೋಗದ ಮತ್ತೆ ಹೆಣ್ಣು ನೋಡಕ್ಕೆ? ಹ್ಞೂ, ಹೋಗದ ಬಿಡವ, ಹೋಗದ ಬಿಡು. ಯಾರ್ಯಾರು ಹೋಗಕ್ಕೆ? ಜಯಣ್ಣ ಬಂದದ? ಏ ಇಲ್ಲ ಕದ್ ಬಿಡವ, ಜಯಣ್ಣ ಏನು ಮಾಡಕ್ಕೆ? ಹೋಗ್ಬಿಟ್ಟೀಗ ಬರೋದ ನಾವು. ಬೇಕಾದ್ರೆ ಇನ್ನೊಂದ್ಸತಿ ಮಾತುಕತೆಗೆ ಕರ್ಕೊಂಡು ಹೋಗ್ಕಾಯ್ತದೆ. ಅವ್ರು ಬರೋಕ್ಕೂ ಇಲ್ಲ ಕಣ. ಅಕ್ಕ ಕರ್ಕಬಕ್ಕ ಬರ್ಲಂತೆ. ಜಯಣ್ಣ, ನಾನು, ನೀನು, ನಮ್ಮ ಮಟ್ಟೆಯವರು, ನಮ್ಮ ಇದ ಕೆಂಪಕ್ಕ. ಅವ್ರು ಬೇಡ, ಈಗ ನೀನು ನಾನು ಅತ್ತಿಗೆಗೆ ಹೇಳದ ಕೆಂಪಕ್ಕಂಗೆ. ಮೂರು ಜನವಾ, ನಿನ್ನ ಗಂಡ ನಿನ್ನ ಮಗ, ಐದು ಜನ ಅಲ್ಲ, ಸರಿ ಐತಿ ಬೇರೆ. ಹಂಗೆ ಮಾಡೋದಕ್ಕ, ಕೆಂಪಕ್ಕಂಗೆ ಫೋನ್ ಮಾಡೋಣ ಹಂಗಾರೆ. ಹ್ಞೂ ಮಾಡವ, ಮಾಡು, ಮಾತಾಡು. ಕರಿ, ಬಂದ್ರೆ ಬಕ್ಕ ಅಂದ್ಬಿಟ್ಟು ಕರಿ. ಗಂಗೆಗೆ ಹೇಳಕ್ಕಿಲ್ವಾ? ಹ್ಞೂ, ಅವ್ರಿಗೂ ಹೇಳ್ಬೇಕು. ನೋಡ್ತೀನಿ ಏನಂದದು, ಬರೋದು ಕಾಣೆ ನೋಡದ ಹೇಳ್ತೀನಿ ನೋಡು. ಹೇಳಿ ನೀವು ನನ್ನ ಕಡೆಕಿಲ್ವಾ? ಕಮ್ಲಿಗೆ ಅವಳಿಗೆ ಬರೀ ಎಲ್ರಾಯ್ತದ ಹಾಕಕ್ಕ. ಅಯ್ಯೋ ಹೇಳತ್ತಾಗಿ ಒಂದು ಮಾತಾ ನೋಡು, ನನ್ನ ಆದ್ನಿ ಹೇಳ್ನಿವಲ್ಲ ಅನ್ಕೊಳಕ್ಕಿಲ್ವಾ? ಅಯ್ಯೋ ಇನ್ನೊಂದ್ಸತಿ ಆ ಮಾತುಕತೆ ಕರ್ಕೊಂಡು ಹೋದ್ರಾಯ್ತದ ಹಾಕೊಳ್ಳೋಣ, ಅವಳಿಗೆ ಬರೀ ಹೇಳ್ದಾರಾಯ್ತದೆ. ಇವ್ರು ಫೋನ್ ಮಾಡ್ತೀನಿ ಗಂಗೆ ಅತ್ತಿಗೆಗುವೆ ಕೆಂಪತ್ತಿಗೆಗುವೆ ನೋಡದ. ಸರಿ ಕಣವ, ನೀನು ಎಷ್ಟು ಬಿಟ್ಟಿದ್ದು ಮಾಡು ಮತ್ತೆ ಫೋನ. ಹಲೋ ಗಂಗೆ ಅತ್ತಿಗೆ, ನಾನು ಪದ್ಮ. ಹೇಳವ, ಚೆನ್ನಾಗಿದ್ದೀರಾ? ಚೆನ್ನಾಗಿನ ಕಣ್ ಪದ್ಮ. ಎಲ್ಲಿದ್ದೀರಿ? ಇಲ್ಲ, ಅಂಗಡಿಗೆ ಬಂದಿನಿ, ತರಕಾರಿ ಅಂಗಡಿಗೆ ಇವನಿ ಕಣವ. ನೀನು? ನಾನು ಎತ್ಕೆ ಇದು ಏನಪ್ಪ, ಇಲ್ಲಿ ಯಸದಕ್ಕವ್ರ ಮನೆಗೆ ಬಂದಿದೆ. ಓ ಚೆನ್ನಾಗಿದ್ದದ ಯಸದಕ್ಕ? ಹ್ಞೂ ಚೆನ್ನಾಗದೆ ಕಣತ್ಕೆ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ಅವನು ರೋಹನು? ಅವನು ಚೆನ್ನಾಗವನೆ ಕಣವ, ಅಂಗನವಾಡಿಗೆ ಹೋದ, ಅಳ್ತಿದ, ಕರ್ಕೊಂಡೋಗಿ ಏತಾಕ್ಬಿಟ್ಟು ಬಂದೆ ಅತ್ತಾಗೆ. ಏನತ್ತಾಗೆ ಸಂದುವೆ ಇಲ್ಲೇ ಕುತ್ಕೊಂಡು ಕಾಲ ಕಳೀತದೆ, ಸುಮ್ಮನೆ ಅಚ್ಚುಕಟ್ಟಾಗಲ್ಲ ಉಣ್ಕ ತಿನ್ಕ ಬರ್ತದೆ ಅಂದ್ಬಿಟ್ಟು ಅಂಗನವಾಡಿಗೆ ತಗೊಂಡೋಗಿ ಬಿಟ್ಬಿಟ್ಟು ಬಂದೆ. ಸರಿ ಅದಕ್ಕೆ ಆಯ್ತು, ನಳಿಕೆ ಇದನ್ನ ಹೆಣ್ಣು ನೋಡಕ್ ಹೋಗೋದ ಬನ್ನಿ ತಿಪ್ಲಾಪುರಕ್ಕೆ. ತಿಪ್ಲಾಪುರಕ್ಕೆ ಯಾರ್ಗವ? ಸಸಕೊಂಗೆ. ಓ ಯಾವರಲ್ಲಿ ಯಾರು? ಏ ಇದು ಯಾವ್ದಕ್ಕನ ಸಾದರದತ್ತೆಯ ಮಗಳು ರತ್ನಕ. ರತ್ನಕ, ಹ್ಞೂ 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 ರತ್ನಕ ಗೊತ್ತು ಕತೆ ಹೇಳವ, ರತ್ನಕ ಗೊತ್ತು ಕತೆ ಹೇಳು. ಅವರ ಸಾವಂತಿ ಮಗಳು. ಹ್ಞೂ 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 ಗೊತ್ತು ಗೊತ್ತು ಕಣೆ ಹೇಳು ಕಾವ್ಯ. ಹ್ಞೂ ಮಾಡ್ಕೊ ಮಾಡ್ಕೊ, ಒಳ್ಳೆ ಹೆಣ್ಣು ಕತೆ ಪಾಪ, ಒಳ್ಳೇದು. ಇಲ್ಲಿಗೊಂದ್ಸತಿ ಹಬ್ಬಕ್ಕೆ ಬಂದಿತ್ತು ಅಕ್ಕವ್ರ ಮನೆಗೆ. ಒಸಿ ಒಳ್ಳೆ ಹೆಣ್ಣಲ್ಲ ಮಾತ್ರ, ಭಾಳ ಸೈಲೆಂಟ್ ಹುಡುಗಿ. ಅದಕ್ಕೆ ಎಸದಕ್ಕನೆ ತೋರಾಕಿರೋದು ಕಣಕ್ಕೆ, ಇಲ್ಲೇ ಅದಕ್ಕೆ ಎಸದಕ್ಕನವೇ ಅವ್ರ ಮನೆಗೆ ಬಂದಿದೆ ಹೇಳಕ್ಕೆ ಅನ್ಬಿಟ್ಟು, ಹೋಗೋದ ನಾಳೆ ಕೊತ್ಲಂತೆ ಅನ್ಬಿಟ್ಟು ಅದಕ್ಕೆ ಕಣ ಬರ್ರಕ್ಕೆ ನೀವೇ. ಇಲ್ಲಕ್ಕಂತೆ ಓಟು ಈ ಸತಿ ಬರೋಗಿ ಫಸ್ಟ್ನೇ ಸತಿ ಹೋಯ್ತಾರದಲ್ವ, ಏನು ಮಾಡಕ್ಕೆ? ಅಯ್ಯೋ ಬಂದ್ರದ್ಕೆ ಯಾಕಂಗ ಅನ್ಕಂದಿರಿ? ಇಲ್ಲ ಕಣ್ಣು ಹೋಗವ, ಮೊದಲನೇ ಸತಿ ಮುತ್ತೈದೆಯರು ಹೋಗ್ಬೇಕು, ಹೋಗು ಬೇಡ ಕತೆ. ಅದಕ್ಕೆ ನೀವು ಬಿಡಿ ಸರಿಯಾಗಂತ ಇದ್ದೀರಿ, ಯಾಕತ್ಕೆ ಮನ್ಸು ಸುದ್ದವಾಗಿರೋ ಸಾಕು ಕಣಕ್ಕೆ, ಅವೆಲ್ಲ ನೀವು ಕಟ್ಕೋಬೇಡಿ, ನೀವು ಸುಮ್ಮನೆ ಬನ್ನಿ ನೀವು. ಇಲ್ಲ ಕತೆ ಗಂಗ ಮಗ ಪದ್ಮ, ನೀನು ಈ ಸತಿ ಓಟ್ ಬಾ ಸರಿಯಾ? ಹೋಗ್ಬಿಟ್ಟು ಬರೋಗು ಇದೊಂದು ಸತಿ, ಬೇಕಾದ್ರೆ ಮುಂದಿನ ಸತಿಗೆ ಮಾತುಕತೆ ಯಾವ್ದಾರು ಇರ್ತಗಿರಕ್ಕಿಲ್ವ, ಎಂಗೇಜ್ಮೆಂಟ್ ಗಿಂಗೇಜ್ಮೆಂಟು ಆಗ್ಬೇಕಾದ್ರೆ ಬರ್ತೀವಿ. ಹ್ಞೂ ಸರಿ ಕಣಕ್ಕೆ ಆಯ್ತು ಹಂಗಾರೆ, ಬರೋಕಿಲ್ವಾ? ಇಲ್ಲ ಕತೆ, ಬೇಕಾದ್ರೆ ಅಕ್ಕನ ಫೋನ್ ಮಾಡು, ಅಕ್ಕ ಬಂದ್ರು ಬರ್ತದೆ. ಹ್ಞೂ ಮಾಡೋದೈತೆ, ಕೆಂಪಕ್ಕ ಮಾಡೋದಂತಿದೆ, ಹಂಗ ಕಮ್ರತ್ಗೆ ಮಾಡೋದ್ ಬೇಡ. ಅಯ್ಯೋ ಬಂದಂಗಾಯ್ತಾ ಬಿಡು, ಬೇಡ ಫಸ್ಟ್ನೇ ಸತಿ ಯಾಕೆ ತಗೆ. ಸರಿ ಕಣಕ್ಕೆ ಆಯ್ತು, ಸರಿ ಬಿಡಿ ಹಂಗಾರೆ ಬಂದಿವ್ರ ಆಗೋದು ಕಣಕ್ಕೆ. ಮೊದಲನೇ ಸತಿಗೆ ಏನು ಮಾಡಕ್ಕೆ ಹೋಗು ಬತ್ತೀವಂತ, ಇನ್ನೊಂದ್ ಸತಿ ಹೋಗಿ ನೋಡ್ಕೊ ಬರೋಗಿ ಏನು ಹೋದಕ್ಷಣ ಆಯ್ತಿತ್ತ? ಏನಿಲ್ಲ ಆಗ ಮಟರಿ ಒಟ್ಟಿಗೆ. ಮಾಡ್ಕೊ ಪದ್ಮ, ಒಳ್ಳೆ ಹುಡುಗಿ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಹುಡುಗಿ ಅವ. ಮಾಡ್ಕೊ ಮಾಡ್ಕೊ. ಅದಕ್ಕೆ ಅದಕ್ಕೆ ನಾವೇ ನೋಡದ ಅಂತೆಗೆ ಮಾಡ್ಕೊಳ್ಳೋದ ಬಡವರು ಮನೆ ಮಕ್ಕಳು ಅನ್ಕೊಂಡು ಇವರು ಎಸದಕ್ಕಂತೂ. ನಾವು ಹಂಗು ಇವಳನ್ನ ಮಾಮೂಲಿ ಗೋವಿಂದನ ಮಗಳು ಚಿನ್ನದ ಮಾಡ್ಕೋಬೇಕು ಅಂತ ಆಸೆ ಆಗಿತ್ತು. ಅವ್ರೇನೋ ಮಾಡಕ್ಕಿಲ್ಲ ಬರೀ ಅಂತಂದ್ರಲ್ಲ. ಅಯ್ಯೋ, ಅದು ಓದ್ತದೆ ಕತೆ, ಬೇಡ ಕತೆ, ಸುಮ್ಮನಿರು. ಬೇಡ, ಅದು ಓದ್ತದೆ, ಮಾಡ್ಕೊ ಪಾಪ ತಬ್ಲು ಮಗ. ಏನಾದದು ಮಾಡ್ಕೊ ಮಾಡ್ಕೊ, ತಲೆಗೆಡ್ಸ್ಕೊಬೇಡ. ಆಸಂಕ ಒಪ್ಕಂಡ? ಹ್ಞೂ, ಒಪ್ಕೊಂಡವನಕ್ಕೆ ಏನಿಲ್ಲ, ಒಪ್ಕೊಂಡವನೇ ಕಣ್ ಮಗ. ಆಯ್ತು ಕಣವ. ಸರಿ ಅದಕ್ಕೆ ಆಯ್ತು. ಗಂಗೆ ಅದಕ್ಕೆ ಬರಕಿಲ್ಲ ಅಂತ ಕನಕ. ಕೆಂಪತ್ಗೆ ಮಾಡು ಮತ್ತೆ. ಹಲೋ ಹಲೋ, ಯಾರು ಅಕ್ಕ? ನಾನು ಪದ್ಮ. ಚೆನ್ನಾಗಿದೆಯಾ ಪದ್ಮ? ಹ್ಞೂ ಅಕ್ಕ, ಚೆನ್ನಾಗಿದ್ದೀರಾ ನೀವು? ಏನವ ಅಪರೂಪ ಆಗೋದೆ, ಫೋನು ಇಲ್ಲ ಏನೂ ಇಲ್ಲ. ಅಯ್ಯೋ, ನಾವು ಈಗ್ಲಾರ ನೆನ್ಸ್ಕೊಂಡಿವಿ, ನೀವಂತ ನೆನ್ಸ್ಕೊಳಕ್ಕಿಲ್ಲ, ಸುಮ್ಕಿರಿ. ಅಯ್ಯೋ, ಹಂಗೇನಿಲ್ಲ ಕತೆ, ಸುಮ್ನಿರವ. ಅದೇ ಹಂಗಂದಿ ಕೇಳು. ನನ್ನ ತಂಗಿ ನಾನು ಎಷ್ಟು ಸತಿ ವಿಚಾರಿಸ್ತೀನಿ ಗೊತ್ತಾ? ಆ ಪಾಟಿ ವಿಚಾರಿಸ್ತೀನಿ ನಾನು ಕಣ್ಮಗ. ನಿನಕ ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿನಿ ಕಣ, ಚೆನ್ನಾಗಿವ್ನಿ. ಇನ್ನೇನು ಮನೇಲಿ ಎಲ್ಲ ಚೆನ್ನಾಗಿದಾರವ? ಹ್ಞೂ, ಚೆನ್ನಾಗಿವಿ. ಅದು ರತ್ನಾಕರ್ ಮಗಳನ್ನ ಹೆಣ್ಣು ನೋಡಕ್ ಹೋಯ್ತೇವಿ, ಬನ್ನಿ. ಓ, ಯಾರು ತೋರಾಕ್ತಿರೋದು? ಸದಕ ತೋರ್ತದೆ. ಹ್ಞೂ ಸರಿ, ಮಾಡ್ಕೊ ಮಾಡ್ಕೊ. ಭಾಳ ಒಳ್ಳೆ ಹೆಣ್ಣು, ಒಳ್ಳೇದು. ಅವ್ರ ಅವ್ವ ಅಪ್ಪನು ಒಳ್ಳೆಯವರಯ್ಯ, ಗುಣ ಮನ್ವಾಗ ಅವರೇ. ಹ್ಞೂ, ಮಾಡ್ಕೊ ಮಾಡ್ಕೊ. ಯಾ ಹೆಣ್ಣು ನೋಡಕ್ಕೆ ನಾಳೆಗೆ ಹೋಗದ ಅಂತ ಹೊಂಟ್ಕೊಂಡಿವಿ ಯಾಕ. ಬಂದ್ಬಿಡು ನೀನು ಸಂಜೆ ಮನೆಗೆ, ಒತ್ಲಂತೆ ಹೋಗದ. ಅಯ್ಯೋ, ಹೋಗಿ ನೋಡ್ಕೊ ಬರಕ್ರವ, ನಾನು ನೋಡಿಲ್ವಾ? ಹೋಗಿ ನೋಡ್ಕೊ ಬರಾಗಿ ನೀವು ಗಂಡ ಇರ್ತಿ ಕರ್ಕೊಂಡೋಗಿ ಎಸದಿ ಎಸದಿ ಗಂಡ ಎಲ್ಲ ಹೋಗಿ ನೋಡ್ಕೊ ಬರಾಗಿ. ಏನ ಬ್ಯಾ ಬರಕಿಲ್ಲ ಅಂತ ಅದೇ ಎಸದಕ್ಕ ಬರ್ತದೆ. ಗಂಗತ್ಗೆ ಫೋನ್ ಮಾಡಿದೆ, ಅವರು ಬರಕಿಲ್ಲ ಅಂದ್ರು. ನಾನು, ನಮ್ಮ ಹೊಟ್ಟೆಯವರು, ನಮ್ಮ ಇದ ನೀವು, ಎಸದಕ್ಕ ಇಷ್ಟು ಚೆನ್ನಾಗಿ ಹೋಗಿ ನೋಡ್ಕೊ ಬರಕಾಯ್ತದೆ. ಬನ್ನಿ ಬಾಕೆ ಪಕ್ಕ ಬಾ, ನಿಮ್ಗೂ ಗೊತ್ತಿರ್ತವಲ್ವಾ, ಹೊಸಿ ಹೇಳುವ್ರಂತೆ. ಒಳ್ಳೆ ಗುಣ ಮನ್ವಾಗ ಅವ್ರ ಕತೆ, ಹೋಗಿ ನೋಡ್ಕೊ ಬರೋಗ್ರವ. ಇನ್ನೊಂದ್ಸತಿ ಎಂಗೇಜ್ಮೆಂಟ್ ಏನಾದ್ರು ಮಾಡಿದ್ರೆ ಬತ್ತೀವಂತ. ಅಯ್ಯೋ, ಯಾವ ಎಂಗೇಜ್ಮೆಂಟು ಇಲ್ಲ, ಏನೂ ಇಲ್ಲ. ಸುಬ್ಬಣ್ಣನು ಕರ್ಕ ಬನ್ನಿ. ಓ, ಅವ್ರು ಬರೋದ್ ಕಾಣೆ, ನೋಡ್ತೀನಿ ತಾಡವ. ನಾನು ಬಂದ್ರೆ ಬರ್ತೀನಿ. ಏ, ಬಂದ್ರು ಬರ್ತೀನಿ ಅನ್ನೋದೆಲ್ಲ ಬರ್ಬೇಕು. ಕೊಡ್ತೀನಿ, ಮಾತಾಡಿ ಎಸದಕ್ಕನ ಕೈಲಿ. ಹ್ಞೂ, ಕೊಡವ. ಹಲೋ ಅದಕ್ಕೆ, ಚೆನ್ನಾಗಿದ್ದೀಯವ? ಹ್ಞೂ, ಚೆನ್ನಾಗಿನಿ ಕಣದ್ಕೆ. ಏನು ಮಾಡ್ತಾ ಇದ್ದೀರಿ? ತೋಟ ತಕ್ ಬಂದಿದ್ದ ಕಣವ. ಇನ್ನೇನು ಸಮಾಚಾರ ಹೇಳ್ಬೇಕು ಕಣ್ಮಗ. ಬನ್ನಿ ಅಂತ ಅಂದ್ಮೇಲೆ ಅಣ್ಣನ ಕರ್ಕ ಬನ್ನಿ, ಹೊಸಿ ಚಂದ್ರಂಗೆ ಹೇಳಿವ್ರಿ ಅಂದ್ಬಿಟ್ಟು ಬರ್ನೇ ಅದಕ್ಕೆ. ಓ, ನಾವ ಮಗ ಇಲ್ಲಿ ಹೊಸಿ ಕೆಲಸ ಇದು ಬಿದ್ಬಿಡ್ತು ಕಣ್ಮಗ. ಬರ್ತೀನಿ ಸುಮ್ಕೆ, ನಾನೇ ಬರ್ತೀನಿ ಅಲ್ಲ ಈಗ ಹೆಣ್ಣು ನೋಡಕ್ಕೆ ಹೋಗಕ್ಕೆ. ಬರ್ಬೇಕಾರೆ ಅತ್ತಿಂದ ಬಂದು ತೊಳಿಕತ್ತೀನಿ ಒಂದು ರಾತ್ರಿ ಹೇಳ್ತೀನಿ ಸುಮ್ಕಿರು. ಬಂದದಕ್ಕೆ ಅದೊಂಚೂರು ಸರ್ವ್ ಮಾಡಿಬಿಡೋದ ನನಗಂತುವೇ. ದಿವ್ಸ ದಿವ್ಸಕ್ಕೆ ಅವ್ರು ಏನು ಫೋನ್ ಮಾಡ್ತಾ ಕುಂತವ್ರೆ. ಏನು ತಗೆ ಒಂದು ಒಳ್ಳೇದಾಗ್ಲಿ ಅಂತ ಕಣದ್ಕೆ. ಸರಿ ಸರಿ ಕಣವ, ಆಯಿತು, ನೀನೇನು ತಲೆಗೆಡ್ಸ್ಕೊಬೇಡ. ಬತ್ತೀನಿ ಬಿಡು, ಮಾತಾಡೋಕ್ಕಾಯ್ತದೆ. ಅದೇನು ಹೇಳ್ತೀನಿ ಕುಣ್ಸ್ಕೊಂಡು. ನಿಮ್ಮ ಅಣ್ಣ ಬೇಡ ಕುಡ್ದ್ಗೆ ಅಂದರೆ ಅಲ್ಲಿ ಇಲ್ಲಿ ಹೇಳ್ಬಿಡೋದು ಜಾಸ್ತಿ. ಅವ್ರ ಸವಾಸ ಬೇಡ, ನಾನು ಹೇಳ್ತೀನಿ ಚಂದ್ರನ. ಭಾನುವಾರ ರಜೆ ಇರ್ತದೆ, ಮನೆ ತಾವ ಇರ್ತಾನೆ ಅಲ್ವಾ? ಹ್ಞೂ, ಅದಕ್ಕೆ ಮನೆ ತಾವ ಇರ್ತಾನೆ. ಬಂದ್ರದಕ್ಕೆ ಒಂಚೂರು ಅದೊಂಚೂರು ನೇರ್ಪ್ ಮಾಡಿಕೊಟ್ಬಿಡಿ. ಅದೊಂದು ಆಗ್ಬಿಟ್ರೆ ನಮ್ಗೆ ನೆಮ್ಮದಿ ಕಣದ್ಕೆ. ಹೆಂಗೋ ಒಂದು ಮಗ ಆಗ್ಬಿಟ್ರೆ ಸಾಕು ಹೊತ್ತಗೆ. ಏನು ಮಾಡ್ರು ಒಪ್ತಿಲ್ಲ ಕಣದ್ಕೆ, ಏನು ಮಾಡ್ರು ಒಪ್ತಿಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಅಯ್ಯೋ, ಯಾಕೆ, ನಾನು ಒಪ್ಪಿಸ್ತೀನಿ ಸುಮ್ಕಿರು, ಬರ್ತೀನಂತೆ, ನಾನು ಮಾತಾಡ್ತೀನಿ ನಾನು ಬಂದು. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರವ. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು ನೀನು? ಅಯ್ಯೋ, ಅದೇ ಒಂದು ತಲೆ ಕೆಟ್ಟೋಗದೆ ಕಣದ್ಕೆ, ಮನೇಲಿ ನೆಮ್ಮದಿಲ್ಲ.
ಏನು ಮಾಡೋದು ಹೇಳಿ? ಅವನು ಸೂರ್ಯ ಸೂರ್ಯ ಹೇಳ್ತಿ ಅಲ್ಲೇ ಅವ್ರೆ, ಅವ್ರು ಅಲ್ಲವ್ರೆ, ಇವ್ರು ಇಲ್ಲವ್ರೆ. ಇವಳು ಏನು ಅದೇ ಒಂದು ಯತ್ನೆ ಅಂಟಿಸ್ಕೊಂಡು ಏನು ಇಳ್ದೋಯ್ತಾ ಕುಂತವಳೆ ಕನಕ್ಕೆ. ಚೆನ್ನಾಗಿದ್ದವಳು ಸಣ್ಣ ಆಯ್ತಾ ಕುಂತವಳೆ. ಇವನು ಏನು ಇಲ್ಲ, ಏನು ತೆಗೆತ್ತು ನಮಗೆ ತಲೆ ಕೆಟ್ಟೋದಂಗೆ ಆಗದೆ ಕನತ್ಕೆ. ಬರ್ತೀನಿ ಯವ, ಬಿಡು, ಮಾತಾಡಕ್ಕಾಯ್ತದೆ, ಬರ್ತೀನಿ. ಎಷ್ಟೊತ್ತಿಗೆ ಹೋದಿರಿ ನಾಳೆಗೆ ಪದ್ಮ? ಎಷ್ಟೊತ್ಕವ ನಾಳೆಗೆ? ಅಕ್ಕ, ನಾಳೆಗೆ ಇಲ್ಲಿಂದ ಒಂದು 9 ಗಂಟೆಗೆ ಬಿಡೋದ ಅಂತ ಅಂತಾರೆ, ತಂಪೊತ್ತಲ್ಲಿ ಹೋಗೋದ ಅಂದ್ಬಿಟ್ಟು. ನೀನು ಸಂಜೆ ಹೊತ್ತು ಬಕ್ಕ ಸಂಜೆಗೆ. ಅದಕ್ಕೆ ಈಗ ಹೊಂಟು ಬಂದ್ಬಿಡ್ರದಕ್ಕೆ. ಅಯ್ಯೋ, ನಾನು 3-4 ದಿವಸ ಆಯ್ತು ಕಣವ ನೀರು ಇಕ್ಕೊಂಡು, ಏನು ಕೊಳೆಯಾಗ ನಿಂತೀವಿ. ನೋಡ್ತೀನಿ ತಾಡು, ನಿಮ್ಮ ಸುಬ್ಬಣ್ಣ ಅದೇ ಕೇಳ್ತೀನಿ, ಹೋಗ್ಬಿಟ್ಟು ಬರ್ತೀನಿ ಅಂತವ. ಏನಂತ ಕೇಳ್ಬಿಟ್ಟು ಒಂದು ಒಂಚೂರು ನೀರು ಬಗ್ಸ್ಕೊಂಡು ಬರ್ತೀನಿ. ಹಂಗಾರ ಅಷ್ಟೊತ್ತಿಗೆ ಹೋಗೋದಾದ್ರೆ ಎದ್ದು ಬರ್ಬೋದು. ದುಸ್ ದುಸ್ನು ಓಡಾಡಕ್ಕೆ ಆಯ್ಕಿಲ್ಲ ಕಣ್ ಮಗ. ಅದು ಬಂದ್ರದ್ಕೆ ಈಗ ಹೋಗಿ ಮನೆಗೆ ಒಂಚೂರು ನೀರು ಬಗ್ಸ್ಕೊಂಡು ಬನ್ನಿ ಮತ್ತೆ. ತಣ್ಣೀರು ಏನು ಸಾಕಾದ್ಕೊಂಡು ಕೂತದಲ್ಲ, ಒಂಚೂರು ತಣ್ಣೀರೇ ಬಗ್ಸ್ಕೊ ಬರ್ತೀನಿ ತಾಡು. ಬನ್ನಿಲ್ಲ ಅಂದ್ರೆ ಕೊಳೆಯಾಗಿಲ್ಲ ಅಂದ್ರೆ ಇಲ್ಲಿ ಹುಯ್ಕೊಳ್ಳಿವ್ರಂತೆ, ಹುಯ್ಕೊಳ್ಳಕೈತದೆ. ಇಲ್ಲ ಅಯ್ಯೋ, 3-4 ದಿವಸ ಆಗದ್ ನೀರು ಇಕ್ಕೊಂಡು ಕಣವ, ಕೆಲಸ ಕೆಲಸ ಅನ್ಕೊಂಡು. ಸರಿ, ಬತ್ತಿ ಬಂದ್ರದ್ಕೆ ಆಯ್ತು. ಪಕ್ಕ ಬಂದ್ಬಿಡು ಬಂದ್ಬಿಡು, ಈಗ ಎದ್ದಷ್ಟು ಹೊತ್ತಿಗೆ ಹೋಗ್ಬೇಕು, ಉಳ್ಕೋಬೇಡ. ಆಮೇಲೆ ನಾಳೆ ಎದ್ದಿ ಬರೋಕೆಲ್ಲ ಹಿಂಸೆ ಆಯ್ತದ ನಿಮಗೆ. ಹಾಂ, ಬರ್ತೀನಿ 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 ಕದ್ ಬಿಡವ, ಬರ್ತೀನಿ ಬಿಡು. ಹ್ಞೂ, ಇನ್ನೇನತ್ಕೆ? ಇನ್ನೇನು ಇಲ್ಲ ಕಣೆ ಸದಿ. ಅಣ್ಣಂಗೆ ಹೇಳ್ಬಿಟ್ಟು ಬನ್ನಿ, ಒಂದು 2 ದಿವಸ ಇದ್ದು ಇರ್ತೀನಿ ಅಂದ್ಬಿಟ್ಟು. ಹ್ಞೂ, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. 2 ದಿವಸ ಇರೋಕ್ಕಾಯ್ಕಿಲ್ಲ ಒಟ್ಟಿಗೆ. ಇವತ್ತು ಬಂದರೆ ನಾಳೆ ಇರ್ತೀನಿ, ನಾಡ್ದು ವಾಪಸ್ ಬಂದ್ಬಿಡ್ಬೇಕನ್ ಮಗ. ಆಯಿತು ಬನ್ನಿ, 2 ದಿವಸನೇ ಇರಿವ್ರಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.